ಶಾಸಕರಾದಂತಹ ಪಿ ರವಿಕುಮಾರ್ ಗೌಡ ಅವರವರ ಹುಟ್ಟುಹಬ್ಬದ ಪ್ರಯುಕ್ತ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಅವರಿಗೆ ಹೆಚ್ಚಿನ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಆಮೇಲೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಅವರಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಾಗೂ ಎಲ್ಲ ಸಾರ್ವಜನಿಕರ ವತಿಯಿಂದ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮುಂಬರುವ ದಿನಗಳಲ್ಲಿ ಅವರು ಸಚಿವರಾಗುವಂಥ ಶಕ್ತಿನ ಭಗವಂತ ಕರುಣಿಸಲಿ ಅಂತ ಎಲ್ಲರ ವತಿಯಿಂದ ಕೇಳ್ಕೊತೇನೆ. Sir, happy birthday. Thank you.
ನೆಚ್ಚಿನ ಶಾಸಕರಾದ ಪಿ ರವಿಕುಮಾರ್ ಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಒಂದು ಸಾವಿರ ಬೆಡ್ಶೀಟ್ ಹಾಗೂ ಒಂದು ಸಾವಿರ ಟವಲನ್ನು ಉಚಿತವಾಗಿ ವೃದ್ಧಾಶ್ರಮ, ಅನಾಥಾಶ್ರಮ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಂಚುತ್ತೇವೆ. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲೆಂದು ಅವರ ತಂಡ ಕೇಳಿಕೊಳ್ಳುತ್ತೇವೆ.
ಜನಸ್ನೇಹಿ ಶಾಸಕರಾದ ಮಂಡ್ಯ ಪಿ ರವಿಕುಮಾರ್ ಗೌಡ ಗಣಿಗಾರವರ ಹುಟ್ಟುಹಬ್ಬದ ನಿಮಿತ್ತ ಇಂದು ಬೆಳಿಗ್ಗೆ ಐದು ಗಂಟೆಯಿಂದಲೇ ನಮ್ಮ ಹೊಸಳ್ಳಿಯ ಕಾಂಗ್ರೆಸ್ ಮುಖಂಡರಾದ ಶ್ರೀಕಾಂತ್ ಅವರ ನೇತೃತ್ವದಲ್ಲಿ ಮಂಡ್ಯದ ಮಂಡ್ಯದ ಬಾಲಭವನ, ಗಾಂಧಿ ಭವನ, ಚಂದ್ರೇಶ್ವರ ಚೌಟ್ರಿ, ಕರ್ನಾಟಕ ಸಂಘ ಹಾಗೂ ಇನ್ನಿತರ ಕಡೆಗಳಲ್ಲಿ ಯೋಗ ಮಾಡುವ ಯೋಗ ಬಂಧುಗಳಿಗೆ ಯೋಗ ಮ್ಯಾಟನ್ನು ಸರಿಸುಮಾರು ಒಂದು ಐನೂರಕ್ಕೂ ಹೆಚ್ಚು ಯೋಗ ಮ್ಯಾಟನ್ನು ವಿತರಣೆ ಮಾಡಿದ್ದೀವಿ.
ಯೋಗ
ಈಗ ಪ್ರೇರಣಾ ಪ್ರೇರಣಾ ಶಕ್ತಿ ಟ್ರಸ್ಟ್, ಆಮೇಲೆ ಕಾರ್ಮಲ ಕಾನ್ವೆಂಟ್ ಇರೋದು ವೃದ್ಧಾಶ್ರಮ, ಕ್ಯಾತಂಗೆರೆ ಹತ್ರ ವೃದ್ಧಾಶ್ರಮ, ಎಲ್ಲ ವೃದ್ಧಾಶ್ರಮಗಳಿಗೂ ಹೊದಿಕೆ, ಬೆಡ್ಶೀಟ್ ಹಾಗೂ ಟವಲ್ ನೀಡುತ್ತಿದ್ದೇವೆ.
ವೃದ್ಧಾಶ್ರಮ ಒಂದು ಸಾವಿರ ಟವಲು.
ಮಾನ್ಯ ಶಾಸಕರು ಇನ್ನೂ ಅವರ ಅಧಿಕಾರ ಇನ್ನೂ ಜಾಸ್ತಿ ಸಿಗಲಿ, ಮುಂದಿನ ದಿನಗಳವರು ಸಚಿವ ಸ್ಥಾನ ಪಡೆದು ಮಂಡ್ಯ ಇನ್ನೂ ಅಭಿವೃದ್ಧಿ ಆಗಬೇಕು ಅಂತ ತಾವು ಆ ದೇವರಲ್ಲಿ ಬೇಡ್ಕೊಂಡು ಅವ್ರಿಗೆ ಆಯಸ್ಸು, ಆರೋಗ್ಯ ಸಕಲವೂ ಕೂಡ ಅವ್ರಿಗೆ ಸಿಗಲಿ ಅಂತ ನಾವು ದೇವರಲ್ಲೇ ಕೇಳ್ಕೊತಾ ಇದ್ದೀವಿ.
ಅಂತ ರವಿಕುಮಾರ್ ಗೌಡರವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಹಾಗೂ ಅವರ ಹಿತೈಷಿಗಳು ಎಲ್ಲ ಬಂದು ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಸಹ ಮಾಡಿದ್ದೇವೆ.
ಇವತ್ತು ಪಿ ರವಿಕುಮಾರ್ ಗೌಡ ಅವರ ಹುಟ್ಟುಹಬ್ಬ ಆಚರಣೆಗೆ ವಿಶೇಷವಾಗಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಆಮೇಲೆ ದೊಡ್ಡ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ ಮಾಡೋಂಥ ಕಾರ್ಯಕ್ರಮನ ಎಲ್ಲ ನಮ್ಮ ನಗರಸಭೆ ಸದಸ್ಯರುಗಳು, ಆಮೇಲೆ ನಮ್ಮ ಮೂಡಾ ಸದಸ್ಯರುಗಳು, ಆಮೇಲೆ ನಮ್ಮ ಬ್ಲಾಕ್ ಅಧ್ಯಕ್ಷರು ರುದ್ರಪ್ಪ ಅವರು, ಆಮೇಲೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಮಂಜಣ್ಣ ಅವರು, ಅಶೋಕಣ್ಣ ಅವರು, ಅಂಜನಕ್ಕ ಅವರು, ಎಲ್ಲರೂ ಕೂಡ, ವಿಜಯ್ ಅವರು ಎಲ್ಲರೂ ಕೂಡ ಸೇರಿ ಇವತ್ತು ವಿಶೇಷವಾಗಿ ಪೂಜೆ ಮಾಡಿಸಿ, ಏನು ನಮ್ಮ ಶಾಸಕರು ಇವತ್ತು ನಮ್ಮ ತಾಲ ಮಂಡ್ಯ ಹೆಡ್ ಕ್ವಾರ್ಟ್ರಲ್ಲಿ ಇವತ್ತು ಏನು ಅಭಿವೃದ್ಧಿ ಇಪ್ಪತ್ತೈದು ವರ್ಷದಿಂದ ಕಂಡಿರಲಿಲ್ಲ ಜನ, ಅದನ್ನು ಏನು ಇವತ್ತು ಬದಲಾವಣೆ, ಮಂಡ್ಯನ ಬದಲಾವಣೆ ಮಾಡಬೇಕು ಅಂತ ಏನು ಅವ್ರ ಆಸೆ ಇತ್ತು, ಇಪ್ಪತ್ತೈದು ವರ್ಷದಿಂದ ಯಾರೂ ಮಾಡೋಕ್ಕಾಗ್ದಿರೋ ಕೆಲಸವ ಇವತ್ತೆಲ್ಲರೂ ನೋಡ್ತಾ ಇದ್ದೀರಾ ನೀವು. ರೋಡ್ ಆಗ್ಬೋದು, ಪ್ರತಿಯೊಂದು ಸಮಸ್ಯೆ ಆಗ್ಬೋದು, ಬಡವ್ರ ಪ ಬಡವ್ರ ಪರ ಹೆಚ್ಚಾಗಿ ಕಾಳಜಿ ವಹಿಸಿದಂಥ ಶಾಸಕರು ನಮ್ಮ ಪಿ ವಿ ರವಿಕುಮಾರ್ ಗೌಡ ಅವರು. ಅವರು ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಟ್ಟು ಅವರಿಗೆ ಮುಂದಿನ ದಿವಸದಲ್ಲಿ ಒಳ್ಳೆಯ ಅಧಿಕಾರ, ಈ ಜಿಲ್ಲೆಗೆ ಒಳ್ಳೆ ಸಚಿವರಾಗಿ ಒಳ್ಳೆ ಅಧಿಕಾರನ ಕೊಳ್ಳಿ ಭಗವಂತ ಅಂತ ಹೇಳ್ತಾ, ಹಂಗೆ ಬಡವ್ರ ಪರ ಏನು ಕಾಳಜಿ ವಹಿಸ್ತವ್ರೋ ಅದೇ ಅವ್ರಿಗೆ ವಿಶ್ವಾಸ, ಅದೇ ರೀತಿಲಿ ಕಾಳಜಿ ಮಡಿಕೊಂಡು ನಮ್ಮ ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಡವ್ರಿಗೋಸ್ಕರ ಏನಿರುತ್ತೋ ಮಾಡ್ತಾವ್ರೆ ಆ ಕೆಲಸಗಳು, ಅಭಿವೃದ್ಧಿಗಳು. ಅದೇ ಅವ್ರು ಭಗವಂತ ಮಾ ಶಕ್ತಿ ಕೊಡಲಿ, ಮಾಡಲಿ, ಜನಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತಾ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.